ಯಾನ್ ನಾಟಕದ ಬಗ್ಗೆ ಒಂಜಿ ಅರ್ಧ ಭಾಷೆ ಆರು ಪಂಡಿರು ಟ್ರಾಜಿಡಿ ಲೈಫ್ ಅವು ಪೂರ ಎನ್ನ ಐತೆ ಮನಸ್ಸಿಡು ಉಂಡು. ಬಟ್ ಅವು ಆ ಶಾರದಾ ಮಾತೆ ಡಿಲೀಟ್ ಮಲ್ಪ ಒಂದು ಬೈದೇರು. ಪಣ್ಣಗ ಒಂಜಿ ಕಲಾವಿದಾಗ ಎಜುಕೇಷನ್ ಮುಖ್ಯ ಅತ್ತು, ಅಯೇ ಪುಟ್ಟು ಬಳತಿನ ಆ ನಿರಕರೆ ಮುಖ್ಯ. ಎನ್ನ ಅಂಚ ತೂತೇರು ನಿರಕರೆ ತಕುಲು, ಎನ್ನ ಬಾಲ್ಯದ ತುಂಟಾಟಗೂ ಸಪೋರ್ಟ್ ಮಲ್ತಿನ ಎನ್ನ ನಿರಕರೆ ತಕುಲು, ಸೌಹಾರ್ದತೆದ ನಿರಕರೆ ತಕುಲು. ಎನ್ನ ಕ್ರಿಶ್ಚಿಯನ್ಸ್ ಕಮ್ಯುನಿಟಿ ಇತ್ತಂಡು, ಮಿಷನ್ ನಕಲು ಇತ್ತೇರು, ಸಾಯ್ಬೇರ್ನ ಕುಲಿತ್ತೇರು, ಶೆಟ್ರನ ಕುಲಿತ್ತೇರು, ಪೂಜಾರ್ನ ಕುಲಿತ್ತೇರು, ನಾಯಕಿಯರ್ನ ಕುಲಿತ್ತೇರು. ಮಾತ ಒಂಜಿ ಹೊಂದಾಣಿಕೆದ ಪರಿಸರೋಡಿ ಅಲ್ಪ ಬುಳೆದು ಬೈದಿನೇ. ಬಕ ಎನ್ನ ಬಡಪತ್ತದ ಕುಟುಂಬ ಅಂಚದ ಪುನಗ ಎಂಕ್ಲೇನು ಅಕುಲು ಅಕಲ ಮಲ್ಲ ಇದು ಒಟ್ಟಿಗೆ ಮಿಂಗಲ್ ಮಂತು ಪೋತೀರು. ಅಂಚೆ ಎಂಕ್ ಬಡಪತ್ತೆ ಗೊತ್ತಾತಿಚ್ಚಿ ದಯಪನ್ನಾಗ ಅಕಲೊಟ್ಟಿಗೆ ನಾನು ಇತ್ತಿ ನಡ್ದಾತ್ರ. ಬೊಕ ಎನ್ನ ಶಾಲೆದ ಗುರುಕುಲನಕುಲು ಶಾಲೆದ ಕೈತಲೆ ಅನ್ನೊಂಜಿ ಎಂಕಲ ಎಲ್ಲಿಯ ಗೂಡುದಲ್ಲ ಕಂತಿನೊಂಜಿ ಏ ಮಾಡ್ದೆ ಇಲ್ಲಿ ಬಾಡಿಗೆದ ಎನ್ನ ಅಮ್ಮನೊಟ್ಟಿಗೆ ಇತ್ತೆ. ಆಯ್ತಾ ಬರೀಟೆ ಆಮೇಲೆ ಕಿಟ್ಟೆಲ್ ಮೆಮೋರಿಯಲ್ ಹೈಸ್ಕೂಲ್ UBMC ಹಿರಿಯ ಪ್ರಾಥಮಿಕ ಶಾಲೆ ಮಾಡಿದ್ದು. ಅಲ್ತ ಅಯ್ಯನಕುಲು ಎಂಕಲ ಎನ್ನ ಮೆಗ್ದಿಗಲ ಮಸ್ತ್ ಸಪೋರ್ಟ್ ಮಲ್ತೀರು. ಆ ಸಪೋರ್ಟ್ ಮಂತಿನೆಡ್ದಾತ್ರ ಎಂಕ್ ಎಜುಕೇಷನ್ ಕಮ್ಮಿ ಇತ್ತನಲ್ಲ, ಆ ಅಕ್ಕನೊಟ್ಟಿಗೆ ಕೂಡ್ದಿನೆಡ್ದಾತ್ರ ಎಂಕ್ ಜನರಲ್ ನಾಲೆಜ್ ಎಂಚಿನ ಪಣದು ಗೊತ್ತಾತನು. ಏರೆಗ್ ಮರ್ಯಾದೆ ಕೊರಡು, ಏರೇನ ಪ್ರೀತಿನ ಗೆಂದೋಡು ಪನ್ಪುನ ಆ ವಿಷಯ ಏನಾದ್ರು ಎಲ್ಲಿಡ್ದೆ ಅವು ಮುಂದುವರಿಯೊಂದು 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 ಪೋ. ಫಸ್ಟ್ ಏನು ಒಂಜಿ 7ನೇ ಕ್ಲಾಸ್ ಉಪ್ಪುನಾಗ ಫಸ್ಟ್ ದೆನ್ನ ಪ್ರವೇಶ ಸ್ಕೂಲುಡು ಆದುಪ್ಪು. ಬಟ್ ಪಬ್ಲಿಕ್ಗೆ ಎನ್ನ ಧೈರ್ಯ ತುಂಬುದಿನ ಪ್ರವೇಶ ಪಂಡ ನಾನು ಸಾಂತ ಕ್ಲೋಸ್ ಮಾಡ್ತೀನಿ. ಈ ಕ್ರಿಸ್ಮಸ್ದ ಟೈಮ್ಡು ಏನ್ ಕ್ಯಾರಲ್ಸ್ ತಕ್ಕ ಎನ್ನ ದೋಸಿನಕುಲು ಮಾತ ಮಿಷಿನ್ ದಕ್ಕಲು ಆಯ್ನ ಹಿಡ್ದಾತ್ರ ಕ್ಯಾರಲ್ಸ್ಗೆ ಪೋವಂತೆಂಕುಲು ಅವಳು ಗೀತೆಯನ್ನು ಪಂಡದು. ಆ ಗೀತೆದೊಟ್ಟಿಗೆ ಒಂಜಿ ಅಲ್ಪದ ಆ ಕ್ರಿಸ್ಮಸ್ದ ಟೈಮ್ಡು ಎಂಕುಲು ಒಂಜಿ ಮನೋರಂಜನೆ ಕೊರ್ಪುನು. ಅವಾಗ ಯಾನು ಸಾಂತ ಕ್ಲೋಸ್ ಪಾಡು ಪಂಡ ಇತ್ತದ ಲೆಕ್ಕ ಮುಖವಾಡ ದೀಪುನತ್ ಎಂಕುಲು ಅಪಗನೇ ಒಂತೆ ಪ್ರತಿಭಾವಂತ ಅಜ್ಜಿರೇನು ಪಾಡುವಂತ ಪಂಡ ಒರಿಜಿನಲ್ ಮೀಸೆ, ಒರಿಜಿನಲ್ ಗಡ್ಡ, ಅವು ಒಂಚಿ ಎಂಕಲೊಂಜಿ ಬೇತೆನೆ ಒಂಜಿ ಆ ಒಂಜಿ ಅಜ್ಜಿಯರ್ನ ಒಂಜಿ ಪಾತ್ರ ಒಂಜಿ ಇಲ್ಲೆಲ್ಲಡೆ ಪೋದು ಜೋಕ್ಲಿನ ಮಾತ ಪ್ರೀತಿ ಮಲ್ಪುನ ಪುನ. ಅಪಗನೇ ಎಂಕಿ ಈ ಸ್ಟೇಜಿಗೆ ಬರ್ಪುನ ಒಂಜಿ ಆ ಧೈರ್ಯ ಅಲ್ಪಡ್ದು ಎಂಕ್ ಪುಟ್ಟುನು. ಐಡ್ದು ಬೊಕ್ಕ ಎಲ್ಲೆಲ್ಲ ಅಲ್ತ ಕ್ಲಬ್ದವರು ನೆಟ್ಟು ಮಾತ ಎಲ್ಲೆಲ್ಲ ಪಾತ್ರಗಳು ಮಲ್ತೆ. ಕುಡ್ಲಗ ಪರಿಚಯ ಮಲ್ತೀನಿ GK Purushottam ಪಂಡದು. ಆರ್ ಅರ್ಧ ನಿದ್ರೆ ನಾಟಕ ಐತೆ ಬೆರಿಕೆ ವಿಠಲ್ ಶೆಟ್ಟಿ ಕನಕಬಾಡಿ ಇನ್ನಿತ ಅವಸ್ಥೆ. ಈ ನಾಟಕೋಡ್ದಾತ್ರ ಈ ಮುಲ್ತ ಮಲ್ಲ ತಂಡಗು ಒರಿಯೊರಿಯಾಗ ಪರಿಚಯ ಕಾರಣ. ಅಲ್ತಿರ್ದೆನ್ನ ಈ ಬದಲಾವಣೆದ ಅಭಿನಯಲು ಮಾತ ಫಸ್ಟ್ಗೆ ಕಲಾ ಸಂಗಮದ ವಿಜಯಕುಮಾರ್ ಕೊಡೆಲ್ ಬೆಲ್ ಬರೀತಿನ ಒಂಜಿ ನಿಮಿಷ ಸ್ಟಾರ್ಟ್ ಆದ. ಅಪಗ ದಾಮೋದರ್ ಬಿ ಬಂಗೇರ ಪಣದೊಂಜಿ ನಿರ್ದೇಶಕರಿತ್ತೇರು. ಯಾನು ಮಲ್ಲೂರು ಕುಂದ ಬಾರ್ಕೂರು ಕಿಶೋರ್ ಶೆಟ್ಟಿ ಇತ್ತೇರೇಟು. ಐದು ಬೊಕ್ಕ ಉಮಾಶಂಕರ್ ಮಲ್ಲ ಮಲ್ಲ ಕಲಾವಿದರು, ಮಾಧವ ಶಕ್ತಿ ನಗರ ಸುಧೀರ್ ಅತ್ತವರು ಇಂದು ಪೂರ ಎನ್ನ ಎಂಕ್ ಸಪೋರ್ಟ್ ಮಲ್ತಿನ ಮಲ್ಲ ಕಲಾವಿದರು ನಕುಲು.
ಅಲ್ಪರ್ದು ಎನ್ನೊಂಜಿ ಒಂಜಿ ನಿಮಿಷಡು ಕೃಷ್ಣಪ್ಪನ ಪಾತ್ರ ಜನಕ್ಲೆಗ್ ಬಾರಿ ಮುಟ್ಟುಂಡು. ಅಪಗ ಚಾಪ್ರಕ ತಂಡದ ರಡ್ನೆ ನಾಟಕ ಗಂಟೆತನ ಒಂದಿತ್ತನು. ಆ ಗಂಟೆತನಗ್ಲ ನೆಕ್ಕಲ ಅಲ್ಪ ಗಂಟೆತನ್ ಮುಲ್ಪ ಒಂಜಿ ನಿಮಿಷ ರಡ್ಲ ಗಂಟೆದನ್ನೇ ರಡ್ಡು ಸಬ್ಜೆಕ್ಟ್ಲು. ಅಪಗ ಆ ಸಂದರ್ಭಡು ಅವು ಗಂಟೆ ತಂದ ಬಲಿಚಾಪ್ರಕ ತಂಡದ ಕಲಾವಿದರನ ಪ್ರಾಬ್ಲಮ್ ಒಂಚೂರು ಉಂದುದು ಡಲ್. ಅಪಗ ಒಂಜಿ ನಿಮಿಷ ಪನ್ಪುನ ನಾಟಕ ಪ್ರಚೋರಗ ಬತ್ತನು. ಪ್ರಚೋರಗ ಬನ್ನಾಗ ಮಾತೆರ್ಲ ಕೃಷ್ಣಪ್ಪನೇ ಪಾತ್ರ. ಅಪಗ ಯಾನು ಎಲ್ಲೇ ಜವನಿ 20 ವರ್ಷನ ಅದು ಬಾಲಣ್ಣ ಗೊತ್ತುಂಟು. ಫಸ್ಟ್ ಬಾಲಣ್ಣೆ ತೂತಿನಿ ಎಂಕ್ಲೇನು ಆರ್ಲ ಜವನಿ ಆಲ್ನ ಜವನಿ ಅಂಚಾದು ಪುನಗ ಒಂಜಿ ನಿಮಿಷೋಡು ಎನ್ನ ಪ್ರಚಾರ ಆಯ್ನೆಡ್ದಾತ್ರ ಬೊಕ್ಕ ಬೊಕ್ಕ ಎಂಜಿನ ಪನ್ನಾಗ ಮುಲ್ಪಲ ಒಂಜಿ ಮಲ್ಲ ತಂಡ ಉತ್ಪತ್ತಿ ಆಂಡ್ ಕಲಾ ಸಂಗಮಡು ಬಲ್ ಅಂದು ಒರಿಯರ್ದು ಒರಿಯಸಲ್ ಅವು ಕೊಡೆಲ್ ಬೆಲ್ರನ್ನ ಮಲ್ಲ ಡ್ರಾಮಾ ಅವು ಭಾರಿ ಫೇಮಸ್ ಆಂಡ್. ಭಜನೆ ಬಸಪ್ಪನ್ನೇ ಪಂಡ ಎನ್ನ ಅಮ್ಮೇರ್ನ ಬ್ಲ್ಯಾಂಕ್ ಚಕ್ಕನೆ ಅಲ್ಪ ಯಾನ್ ಮಾತೆರೆಲ್ಲ ಕೊರೊಂದು ಬರ್ತೀನಿ ಪಂಡ ಎನ್ನ ಅಮ್ಮೇರು ಅಂಚಿನ ಪಾತ್ರನು ಎನ್ನ ಅಪ್ಪನ ಎದುರು ಯಾಪಲ ಮಂತೊಂದಿತ್ತೇರು ಎಂಕವು ಸುಲಭ ಆಂಡ್. ಎಂತ ಏರ 22 23 ವರ್ಷನ 22 ವರ್ಷನ ಅಪಗ ಆಯ್ತಾ. ಅಪಗ ಮಲ್ಲ ಎಲ್ಲೇ ಪ್ರಾಯದಕ್ಕಲು ಮಲ್ಲ ಪಾತ್ರ ಮಲ್ತೀನಿ ಬಂದಾಗ ಎಂಗುಲು ಈ ಕಮರ್ಷಿಯಲ್ ಆದ ಡ್ರಾಮಾಡ್ ಬರ್ತೀನ. ಅಪಗ ಅಜ್ಜಿ ಎಂಕಲ ದಿನೇಶ್ ಅತ್ತವರು ಆರು ಎಂಕ್ ಒಂಜಿ ವರ್ಷಕ್ಕೆ ಮಲ್ಲ ಯಾನು ಆರೆ ಒಂಜಿ ವರ್ಷಕ್ಕೆ ಎಲ್ಲಿಯ ಮಾತೆಲ್ಲ ಬಂದ್ಬಿಟ್ಟು ಏರು ಮಾರೆ ರಡ್ಡು ಪ್ರಾಯದಕ್ಕಲು ಮಾರೆ ರಡ್ಡು ಮಲ್ತದೇರು ತೋನಾಗ ಎಂಕುಲು ಆ ಏಜ್ ಇಟ್ಟಿತ್ತ. ಅಪಗ ಅಪಗ ಪಾತ್ರಡೆ ಅನ್ನೊಂಜಿ ಮಲ್ಲ ಒಂಜಿ ಸೌಭಾಗ್ಯ ಎಂಜಿನ ಬನ್ನಾಗ ಎನ್ನ ಜವನಾದಿಗಡು ಪೂರ ಯಾನು ಪರಬೇರ್ನನೇ ಪಾತ್ರ ಮಂತೊಂದು ಬರ್ತೀನಿ. ಐಡ್ದೊಕ್ಕ ಕಾಪಿ ಕಟ್ಟಣ ಡ್ರಾಮಾ ಈರ್ದುರಡು ಪ್ರಥಮವಾದ ಅಭಿನಯ ಮಂತೆ ಗಂಟೆ ತನಡು ಪ್ರವೇಶ ಅದು. ಐಡ್ದು ಬೊಕ್ಕ ಈರ್ದುರೋಡು ಗೋಪಾಲೆ ಅವಲ ಫೇಮಸ್ ಆಂಡ್. ಐಡ್ದೊಕ್ಕ ಕೆಪ್ಪೆ ಬೂಬೆ ಅವಲ ಫೇಮಸ್ ಆಂಡ್. ಬಾಬು ಬುಲ್ಲೆ ಅನೋರ್ಯ ಬರಳಿದ ಪೂರ ಮಸ್ತ್ ಪಾತ್ರಗಳು ಮಾತ ಯಾನ್ ಹಾಸ್ಯದೊಟ್ಟಿಗೆ ಜನಕ್ಲೆಗ್ ಮೆಸೇಜ್ ಕೊರ್ದು ಅಭಿನಯ ಮಲ್ತದೆ. ಐಕ್ ನಿರ್ದೇಶಕರ್ನ ಸಹಕಾರಲ ಇತ್ತಂಡು ಎಂಗಲ ಕಾಪಿ ಗಡ್ರವಡು ಇಮಿಟ್ ಕೊಡೆಲ್ ಬೆಲ್ರನ ತಂಡಡ್ಲಾವಡು ಮಸ್ತ್ ಎಂಕ್ಲೆಗ್ ಈ ಅಕಲ್ನ ಪ್ರೇರಣೆ ತಿಕ್ಕಿ ನಡೆದಾತ್ರ ಎಂಗಳ್ನೆತ್ತಿನ ಅಭಿನಯನ ಮಾತ ಎಂಕುಲು ಜನಕ್ಲೆಗ್ ಮುಟ್ಟಾಯರೆ ಬಾರಿ ಪೊರ್ಲುದೊಂಜಿ ಅವಕಾಶ ತಿಕ್ಕಂಡು. ಬೇತೆ ಬೇತೆ ಪಾತ್ರ ಮಂತೆ ಅನ್ ಪನ್ನಾಗ ಎನ್ನ ಖುಷಿ ಎಂಜಿನ ಪನ್ನಾಗ ಯಾನ್ ಏತ ತೆಲಿಪೋಯನ ಆತೆ ಬುಲಿಪೋಡು. ಇತ್ತೆ ಪನ್ನಾಗ ಎಂಗ್ಲ ಟೈಮುಡು ಯಾನ್ ಮಲ್ತಿನ ಅಭಿನಯ ಮಾತ ಇತ್ತ ಇತ್ತ ರೆಕಾರ್ಡ್ ಇಜ್ಜಿ. ಇತ್ತ ಕೆಲವು ಸರ್ತಿ ಟ್ರೋಲ್ ಅನ್ನಾಗ ಯಾನ್ ಪನ್ಪೆ ಅಂದು ಪೂರ ಎಂಕುಲು ದುಮ್ಮು ಮಲ್ತಿನ ಕೆಲವು ನೆತ್ತ ಬಿಟ್ಲೇನು ಮಾತ ಪಾಡೊಂದುಲ್ಲೇರು ಪಂಡ. ಆ ವಿಷಯ ಎಂಜಿನ ಪನ್ನಾಗ ಎಂಕಲ್ನ ದೌರ್ಭಾಗ್ಯ ಎಂಜಿನ ಪನ್ನಾಗ ಎಂಕುಲು ಮಲ್ಪುನ ಟೈಮುಡು ಎಂಕ್ಲೆಗ್ ಈ ಸೋಷಿಯಲ್ ಮೀಡಿಯಾದ ಸಪೋರ್ಟ್ ಇಜ್ಜಿ. ಅಪಗ ಬೈದಿಜವು. ಅಪಗ ಖಾಲಿ ಎಂಜಿನ ಎತ್ತಿನ ಲ್ಯಾಂಡ್ ಲೈನ್ ಡಾವೊಂದಿತ್ತಿನ ಸಾಧಾರಣ ಒಂಜಿ 35 ವರ್ಷದ ದುಂಬುದ ಬಾತಿರು ನಾನು. ಬೊಕ್ಕ ಎಂಜಿನ ಆಂಡ್ ಬನ್ನಾಗ ಅಂಗ ಪ್ರಚಾರಗು ಇಂದು ಮಾತ ಮುಟ್ಟ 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 ಮಾತ ಸೇರ್ದಾಯ ಬೊಕ್ಕ ಒಂದು ಈಸಿ ಆದ್ ಜನಕುಲ್ನ ಬಾಯಿಗೆ ಎಂಕುಲು ಕಲಾವಿದರು ಮುಟ್ಟಾರ ಸುಲು ಮಂತ. ಅಪಗ ಎಂಜಿನ ಮಂತನ ನಾಟಕ ಮಂತನ ಬತ್ತನ್ ಅಲ್ತ ಏರಿಯಾದಕುಲು ಬುಗರಿಯರು ಅಡೆಗೆ ಬುಂಡು ಕ್ಯಾಸೆಟ್ ಬರುಂತು. ಅಪಗ ರೀಲ್ದ ಕ್ಯಾಸೆಟ್ ಐಡ್ ಬೊಕ್ಕ CD ಬತ್ತನು. ಅಪಗ ಯಾನು ಸಾಧಾರಣ ಒಂಜಿ 40 45 ಯಾನು ಅಚ್ಯುತ ಕಲ್ಲಪ್ಪು ಅರ್ನ ನಿರ್ದೇಶನಡು ಯಾನು ಮಾಧವ ಶಕ್ತಿ ನಗರ ವೀಣಾ ಅಕುಲು ಮುಕುಲು ಮಸ್ತ್ ಕಲಾವಿದರು ಎಂಕುಲು ಹಾಸ್ಯ ಕಲಾವಿದರು ಮಾತ ಇಂದುವೇ ಸಾನ್ ಪ್ಲಾಸುಡಿ ಎತ್ತೋ ಕ್ಯಾಸೆಟ್ ಮಲ್ತದ ಒಂಜಿ 40 45 ಜಾಸ್ತಿ ಅವು. ಅಪಗ ಎಲ್ಲಿಯ ಕ್ಯಾಸೆಟ್ ಅವು ಒಂದು ರೀಲ್ದ ಐಡ್ದು ಬಕ್ಕ ಎಂಕುಲು ನಾಟಕಡ್ ನಾಟಕದ ಪೂರ ಕ್ಯಾಸೆಟ್ ಮಂದದ. ಬಟ್ ಎನ್ನ ಕಾಪಿ ಕಾಡ್ರನ ಉಪ್ಪುನಾಗ ಬೇತೆ ಬೇತೆ ರೀತಿದ ಅಭಿನಯ ಅವಡು, ಇತ್ತೆ ಅಸಲ್ದ ನಾಟಕದ ಅಭಿನಯ ಅವಡು. ಯಾನ್ ಒವು ಪ್ರೌಢಾವಸ್ಥೆಡ್ ಯಾನ್ ಅಭಿನಯ ಮಲ್ದೇನ ಆ ಅಭಿನಯದ ಕುರು ಇತ್ತೆಗ್ಲೆಜ್ಜಿ, ಖಾಲಿ ವಾಯ್ಸ್ ಮಾತ್ರ. ಅಪಗ ಯಾನ್ ಜನಕ್ಲೆನ್ ಪಿನ್ ಡ್ರಾಪ್ ಸೈಲೆಂಟ್ ಉಂತವಂತೆ. ಎಂಕ್ ಎಂಕಲ ಡ್ರಾಮಾಡ್ ಒಂಜಿ ಚೌಕಟ್ಟಿತ್ತು. ನಾವು ಇತ್ತೆ ಐನ್ ಬುಡ್ದು ಬಿಡ್ತೀರಿ. ಇತ್ತೆ ಎಂಜಿನ ಆತ್ರ ಮನ್ನಾಗ ಹಾಸ್ಯಗೊಂತೆ ಒತ್ತು ಕೊರ್ದು ಕಾಮಿಡಿ ಸೀರಿಯಸ್ ಸೀನ್ ಒಂದಿತ್ತೆದ ನಾಟಕಲೆಡ್ ಎಂಕ್ ತೆರಿಯೊಂದಿಜ್ಜಿ, ನಿಕ್ಲೆಗ್ ತೆರಿದ ಎಂಕ್ಲೆಗ್ ಗೊತ್ತಿಜ್ಜಿ. ಬಟ್ ಕೊರ್ಪುನ ತಂಡಲ್ಲ ಉಂಡು, ಕೆಲವು ತಂಡಲು ಆತ ಸಬ್ಜೆಕ್ಟ್ಗೆ ಪ್ರಾಧಾನ್ಯತೆ ಕೊರ್ಪುನಕುಲು ಉಲ್ಲೇರು. ಆಂಡ ವಿಷಯ ಎಂಜಿನ ಪನ್ನಾಗ ಎಂಕಲ ಡ್ರಾಮಾಡ್ ಅಪಗ ಚಾಪರ್ಕ ತಂಡೊಡು ಪುನಗ ಆ ಡ್ರಾಮಾಗ್ ಆತೆ ಎಂಕುಲು ಸಬ್ಜೆಕ್ಟ್ ಯಾನ್ ಒಂಜಿ ಚೂರು ಇವ ನಿರ್ದೇಶಕ ಕಾಪಿ ಕಾಡ್ರ ಉಪ್ಪಾಡು ಯಾನ್ ಮಲ್ಪುನ ಸಬ್ಜೆಕ್ಟ್ಗೆ ಒರಿಯೇ ಹಾಸ್ಯ ಕಲಾವಿದೆ ಒಂಜಿ ಚೂರು ಹಾಸ್ಯ ತುಣುಕುನು ಮಿನಿ ಮಂತೆ ಅಂದಂಡ ಉಲಾಯ್ಡ್ ಬತ್ತದು ಕಾಪಿ ಕಾಡ್ರೆಗ್ಲ ಪಾತಿರಂತೆ ಉಲಾಯ್ದಕ್ಲೆಲ್ಲ ಪಾತಿರಂತೆ. ಯಾಪನ್ನಾಗ ಮೆಸೇಜ್ the time ನಿಕುಲು ಹಾಸ್ಯ ಮನ್ಪೆರೆ ಬಲ್ಲಿ, ನಮ್ಮ ಜನಕ್ಲೆಗ್ ಸಂದೇಶ ಕೊರಡು ತೆಲಿಪೋನ ಆತ ತೆಲಿಪವ ಐತ ನಡುಟು ನಿಕುಲು ಮೆಸೇಜ್ ಕೊರುನಾಗ ದಾದನಲ್ಲ ತುಣುಕು ಹಾಸ್ಯನ ಮಂತರ್ದಾಂಡ ಜನಕಲ್ನ ಮೈಂಡ್ ಡೈವರ್ಟ್ ಆಪುಂಡು ಪಂಡುದು ಇಂಚೆ ಎಂಕಲ್ನ ಬದುಕುನು ನಮ್ಮ ಕಲಾರಂಗೋಡು ಪತೊಂದು ಪೋತಿನಕುಲು. ಅವು ದಯ ಆಪುಂಡು ಪನ್ನಾಗ ಈ ಈ ಸಬ್ಜೆಕ್ಟ್ ನಮ್ಮ ಯಾಪಲ ಕೊರ್ನಾಗ ನಮ್ಮಡ ಆಸೆ ಬತ್ತಂದನ ಜನಕಲ್ನ ಮಂಡೆ ಆಸೆಗೆ ಪೋಪುಂಡು. ಮುಲ್ಪ ಬರ್ಪುನ ಕಲಾವಿದನ ಬಂಗ ಪ್ರೆಸೆಂಟೇಷನ್ ಗೊತ್ತಾಪುಜಿ. ಅಂಚದ ಪುನಗ ಅಂಚಿನ ತಂಡೋಡು ಎಂಕುಲು ಅಂಚಿನ ಅಭಿನಯ ಮಂತೊಂದು ಬೈದಿನ ಯಾನೊರಿಯ ಬರೋಳಿ ಆದುಪ್ಪು ನಿಕುಲ್ ಮಾತೇರ್ಲ ಉಲ್ಲರತ್ತ ಅಂದ. ಅಪಗ Times of India English paper ಮಾತ ಬೈದಿನ ಆರ್ಟಿಕಲ್ ಯಾನ್ಲ ಭೋಜರಾಜ್ ಓಮಂಜೂರ್ಲ ಒಟ್ಟಿಗೆ ಆರು ಎನ್ನ ಬೊಡಿದಿನ ಪಾತ್ರ ಮಂತೊಂತೀನಿ. ಚೌಕಟ್ಟದ ಡ್ರಾಮಾ ಇಂದುವೇ ಬಾಂಬೆಡ್ ಅಪಗ ಲಕ್ಕದುಂತುದು ಕ್ಲ್ಯಾಪ್ ಹಾಕದೇರು. ರಡ್ಡ್ ಜನ ಮಾತ್ರ ಇಡೀ ಆದ್ ಆ ರಂಗಭೂಮಿಡು ಇತ್ತಿನ ಇಲ್ಲದಕುಲು ಪೂರ ಮಾಯಾದ್ ರಡ್ಡ್ ಪ್ರಾಯದಕುಲು ಒರಿಯುನು. ಆ ಪ್ರಾಯದಕುಲು ಒರಿನಾಗ ಆ ಪ್ರಾಯದರೆ ಪ್ರಾಯದ ಬೊಡಿದಿಗು ಪ್ರಾಯದ ಕಂಡನಿ ಒಂಜಿ ಧೈರ್ಯ ಕೊರ್ಪುನು. ಮಾತೆರ್ಲ ಬೋಡು ಎಂಕ್ ನಿಕುಲು ಮಾತೆರ್ಲ ಉಲ್ಲರತ್ತ ನಿಕುಲು ಮಾತೆರ್ಲ ಇತ್ತಂದಾಂಡ ಯಾನ್ ಕಲಾ ಸ್ವಯಂ. ಅಪಗ ಜನಕುಲು ಲಕ್ಕದುಂತುದು ಆ ಕನ್ನಡ ನೀರು ಜಬ್ಡದ ಕ್ಲ್ಯಾಪ್ ಹಾಕದೇರು. ಇಂಚಿನ ಮಾತ ಎಂಕುಲು ಆ ಸನ್ನಿವೇಶ ಅಂತ ತೂತಿನಕುಲು. ಐದು ಬೊಕ್ಕ ಯಾನ್ ಕಾಪಿ ಕಟ್ನ ತಂಡ ಬುಡಿ ಬೊಕ್ಕ ಲಕುಮಿ ತಂಡ ಪಂಡದು ಒಂಜಿ ಲಕುಮಿ ಪಂಡದು ಯಾನೇ ಪುದರ್ದಿದ್ದು ಒಂಜಿ ತಂಡಗ್ ಯಾನ್ ಸೇರಿಯೆ ಕಿಶೋರ್ ಡಿ ಶೆಟ್ರನ ಒಟ್ಟಿಗೆ. ಆ ತಂಡೋಡ್ಲೆ ಯಾನ್ ಫಸ್ಟ್ ಆನ್ಲೈನ್ ಕಾಪಿ ಕಾಟ್ನ ಡ್ರಾಮಾ ಬುಡ್ದು ಬಂದಾಗ ಆನ್ಲೈನ್ ಪತೊಂದೇ ಬೈದಿನಿ ನಾನು. ಗಂಗುನ ಗಮ್ಮತ್ತು ಮೆಗ್ದಿ ಪಲಾಯನ ಮೆಗ್ದಿನ ಸಹ ಒಂಜಿ ಸೆಂಟಿಮೆಂಟಲ್ ಪತೊಂದು ಮೂಲು ಸಬ್ಜೆಕ್ಟ್ ಮಂತ್ ಕೊರಿ ಗಂಗುನ ಗಮ್ಮತ್ತು. ಆ ಗಂಗುನ ಗಮ್ಮತ್ತು ಲಂಚನೆ ಜನಕುಲು ಬುಲ್ತದೇರು. ಎಂಕಿಂಜಿನ ಖುಷಿ ಎಂಜಿನ ಪನ್ನಾಗ ತೆಲಿಪ ತೆಲಿಪದ ಬುಲಿಪಾರ ಬಾರಿ ಖುಷಿ ಎಂಕ್. ಎಂಕಿತ್ತೆ ಬದುಕುದಿಲ್ಲ ನನ್ನ ಚಿತ್ರರಂಗಡು ಕಾಮಿಡಿ ಬುಡ್ದು ಪೋಷಕ ನಟ ಅದೇ ಬದುಕೊಂದಿಲ್ಲ. ಎಂಕ ದೇವರೊಂಜಿ ಒಂಜಿ ಹೊರ ಕೊರ್ಲೆಕ್ಕ ಆತಂದೆ. ಪಂಡ ಹಾಸ್ಯ ಪಣ್ಣಗಿತ್ತ ಹಾಸ್ಯ ಮನ್ಪೆರ್ಲ ಪೋಡಿಗೆ ಆಪುಂಡು. ನೈಜ ಹಾಸ್ಯಕ್ಕೆ ಬಿಲೆ ಪೂಜಿ. ನಮ್ಮ ಒಂಚೂರು ಬೆತೆ ಬೆತೆ ರೀತಿಯ ಹಾಸ್ಯ ಮಲ್ಪೊಡು ಆಪುಂಡು. ಅವು ಎಂಕ್ಲೆ ಕೇನುಜಿ. ಅಂಚ ತುಪ್ಪುನಗ ಎಂಕುಲು ಇತ್ತಂತೆ ಪರಿವರ್ತನೆದ ಒಂಜಿ ಅಭಿನಯ ಎಂಕುಲು ಉಂದು ಮಂತೊಂದುಲ್ಲ. ಒಂದು ಎಂಕ್ ದಾಯ ಬತ್ತನ ಬನ್ನಾಗ ವಿಧೇಯನ್ ಪನ್ಪುನ ಆ ಸಿನಿಮೋಡು ದಾತ್ರ ಎಂಕ್ ಬತ್ತನು. ಅಡೂರು ಗೋಪಾಲಕೃಷ್ಣನ ಪಂಡ ಒಂಜಿ ಮಾಮಲ್ಲ ಸತ್ಯಜಿತ್ ರಾಯ್ ಬೊಕ್ಕ ಶ್ಯಾಮ್ ಬೆನಗಲ್ನ ಲೆವೆಲ್ ಇತ್ತಿನ ನಿರ್ದೇಶಕಿ. ಅರ್ನ ಸಿನಿಮೋಡು ಒಂಜಿ ಎಲ್ಲಿಯ ಪಾತ್ರ, ಅವಳೊಂಜಿ ಮೇರುನೊಟ್ಟೆ ಮಮ್ಮೂಟಿನೊಟ್ಟಿಗೆ ಮಲ್ಪುನ ಆ ಅವಕಾಶ ಎಂಕಿತ್ತೆ ಮಲ್ಪುನ ಅಭಿನಯ ಒಂಜಿ ಮಲ್ಲ ನಾಂದಿ ಆತನು. ದಯಪನ್ನಗ ನಮ್ಮ ಈ ತುಳು ಚಿತ್ರರಂಗ ಇತ್ತೆ ಪರಿವರ್ತನೆ ಅವಳು. ನಮ್ಮ ಆಸೆಗೆ ಒತ್ತು ಕೊರು ನನ್ನ ನಮ್ಮ ಚಿತ್ರರಂಗ ಉಂದುಜಿ. ದುಮ್ಮ ಮಲಯಾಳಂ ಸಿನಿಮಾ ಪಂಡಿತ್ತು, ನಾವು ಇಂಜಿನ ಎತ್ತಂದಲ್ಲ ವಯಸ್ಕರರಿಗೆ ಮಾತ್ರ ಸಿನಿಮಾ ಅಂದಿತ್ತು. ಇತ್ತ ಇಟ್ಟು ಬರ್ಪುನಂಚಿನೊಂಜಿ ಆ ಒಂಜಿ ಸೆಂಟಿಮೆಂಟಲ್ ಆವಡು, ಒಂಜಿ ಕಂಟೆಂಟ್ ಆವಡು, ಎಂಚ ಅಂಚನೆ ನೆಕ್ಸ್ಟ್ ಜನ್ರೇಷನ್ ನಿಂಗೆ ಲುಲ್ಲನ ಇಜ್ಜಂದು ಗೊತ್ತುಜಿ. ಹೊಸ ಹೊಸ ನಿರ್ದೇಶಕರ್ನಕುಲು ಬರೊಂದುಲ್ಲೇರು ನಮ್ಮ ತುಳು ಚಿತ್ರರಂಗಗೂ. ನನ ಈ ಸಿನಿಮಾ ನಮ್ಮ ತುಳು ಚಿತ್ರರಂಗ ನಮನು ತೂಪುನಂಚಿನ ಕಾಲ ಒಂಜತ್ತು ಒಂಜಿ ದಿನ ಬರ್ಪುಂಡು. ದಯಪನ್ನಗ ಒಂಜಿ ಕರ್ನಾಟಕಡೆ ಇಂದು ತುಳು ಚಿತ್ರರಂಗ ಮುಂದುವರಿಯೊಂದು ಬರ್ಪುನೆಗ್ ಸಂಶಯ ನಿಜ. ದಯಪನ್ನಗ ಹೊಸ ಹೊಸ ನಿರ್ದೇಶಕರು, ಹೊಸ ಹೊಸ ಕಲಾವಿದರು ಪೂರ ಪರಿವರ್ತನೆ ಆವೊಂದುಲ್ಲೇರು, ನೈಜ ಅಭಿನಯ ಕನ್ವರ್ಟ್ ಆವೊಂದುಲ್ಲೇರು. ಅಂಚ ಪುನಗ ತುಳು ಚಿತ್ರರಂಗಗಳ ನನೊಂಜಿ ದಿನ ಎಡ್ಡೆ ದಿನ ಬರ್ಪುಂಡು. ಇತ್ನೆಟ ಹಾಸ್ಯದ ಮುಖಾಂತರ ಪೋವೊಂದುಂಡು. ನನ್ನ ಆತ ದುಂಬಗ್ ಎಡ್ಡೆಡ್ಡೆ ಕಂಟೆಂಟ್ ಸಿನಿಮಾಲು ಬರ್ಪುಂಡು. ಇತ್ತೆ ಮಾತೆಲ್ಲ ಪನೊಂತೀರ, ನವೀನ್ ಪಡೀಲ್ ಬೋರ್ಡು, ಅರವಿಂದ್ ಬಳಲ್ ಬೋರ್ಡು, ಭೋಜರಾಜ್ ಕಾಪಿಗಾಡ್ರು ಬೋರ್ಡು, ಅಕುಲ್ ಬೋರ್ಡು, ಮುಕುಲ್ ಬೋರ್ಡು ಇಜ್ಜಂದೆ ಇತ್ತೆ ಹೊಸ ಜವನೇರು ಬೇತೆ ಬೇತೆ ಸಿನಿಮಾನು ಮಂತೊಂದುಲ್ಲೇರು. ಎಂಕ್ ಖುಷಿಯ ಒಂದುಂಡು. ದಯಪನ್ನಗ ನಮ್ಮ ತುಳು ಚಿತ್ರರಂಗ ಈ ನಮ್ನೆ ಬುಲೆ ಒಂದುಂಡು ಬನ್ನಾಗ ಎಂಕುಲು ಎತ್ತಿದೆ ಬುಲೆ ಪುನತ್ ಎಂಕ್ಲೇಡ್ ತುಂಬ ಬಾಕಿದಕುಲು ಇತ್ತೀರು. ಐಡ್ ಬೊಕ್ಕ ಎಂಕುಲು ಇತ್ತ ಎಂಕ್ಲೇಡ್ದು ಬೊಕ್ಕದಕುಲು ಬರಡು. ಐಕ್ ನಮ್ಮ ಯಾಪಲ ಸಪೋರ್ಟ್ ಮಲ್ಪೊಡು. ಒಂಜಿ ದಸ್ಕ ಸಿನಿಮಾ ಪನ್ಪುನ ಸಿನಿಮಾ ಅವು ಏತ್ ಮುತ್ತ ಕಲಾವಿದರು ಇಜ್ಜಿರು. ಅಕ್ಕಲೆ ಹೊಸ ಜವನೇರು ಪಾಡ್ದು ಅಕುಲು ಪಾಪ ಓಡೆ ಮುಟ್ಟ ಕೊನೆಯರು. ಇಂಚಿನ ಪರಿವರ್ತನೆ ನಮ್ಮ ತುಳು ಚಿತ್ರರಂಗಡ ಆನಂದಾಂಡ ತುಳು ಚಿತ್ರರಂಗ ಒರಿಯುಂಡು. ಇಜಿಂದಾಂಡ ದುಮ್ಮದಲ್ಲಕ್ಕನೆ ಸುರೂತ ಸಾದಿಗೆ ನಾಟಕರ್ದೆ ಸ್ಟಾರ್ಟ್ ಒಂದು ಬರ್ಪುಂಡು. ಚತುಪುನಗ ನಿಖಲ್ನ ಪೂರ ಸಂಪೂರ್ಣ ಸಹಕಾರ. ನಿಕುಲು ಎಡ್ಡೆತ್ತಿನ ನೆಡ್ಡೆಂಡು ಪಡೆದು ಮಾತೆರೆಗಳ ನಮ್ಮ ತುಳು ಚಿತ್ರರಂಗ ಅಂತ ಎಲ್ಲಿ ಒಪ್ಪುನು. ನಂಗೆ ಒಂಜಿ ರಡ್ಡು ಮೂಜಿ ವಾರ ಆನಗ ಜನಕುಲು ಎಡ್ಡೆಂಡ ಎಡ್ಡೆಂಡ ಕೇಂದು ಜನ ಬರ್ಪಿನಿ. ಅಪಗ ನಮ್ಮ ಕಾಸು ಪೂರ ಬಂಗ ಬೈದಿನ ಕಾಸು ಪೂರ ಥಿಯೇಟರ್ ದಕ್ಲೆಗ್ ಆಪುಂಡು. ನಂಗೆ 30 ರೂಪಾಯಿ ಕೊರ್ಪುಂಡು, ಅಕುಲು 70 ರೂಪಾಯಿ ಬತ್ತುಂಡು, ನಮ್ಮ ಬಂಗ ಬರ್ಪುಂಡು. ಇಂಚಿನ ಪರಿಸ್ಥಿತಿಡ್ ನಮ್ಮ ಚಿತ್ರರಂಗ ಉಂಡು. ಇಂಚ ಆಯರ ಬಲ್ಲಿ ನೆಕ್ ನಿಕಲ್ನ ಸಪೋರ್ಟ್ ಬೋರ್ಡ್. ಇಂಕೊಂಜಿ ಮಸ್ತ್ ಬೇಜಾರಂಜ ಬನ್ನಾಗ ಎಂಕುಲು ಬರ್ಪುನ ಸೆನ್ಸರ್ ಪೂರ ಮಂಡಳಿ ಪೂರ ಕರ್ನಾಟಕ ಕನ್ನಡದ. ಬಟ್ ಅಕ್ಲೇ ಕೊರ್ಪುನ ಸಪೋರ್ಟ್ ಎಂಕ್ಲೆ ಮುಲ್ಪ ಕೊರೊಂದಿಜ್ಜೇರು. ಐಕ್ ನಿಖಲ್ನಂಚಿನ ಪತ್ರಕರ್ತ ಮಾಧ್ಯಮದಕುಲು ಎಂಕಲ್ನ ಚಿತ್ರರಂಗಕ್ಕೂ ಸಪೋರ್ಟ್ ಮಲ್ತಾರಡ ಅವು ಬೊಕ್ಕದ ಲೆವೆಲ್ ಬೇತೆ ಆಪುಂಡು. ದಯ ಪಂಡಾಗ ಸಿನಿಮೂಲು ಬೇತೆ ಬೇತೆ ರೀತಿಯಲ್ಲಿ ಬರೆಯ ಸಾಧ್ಯತೆ ಉಂಡು. ಇತ್ತೆ ಏತ್ ಬಂಗೋಡು ಪ್ರೊಡ್ಯೂಸರ್ ನಕಲು ಪಾಡಿಯಡ ಎಂಕಲಂಜಿನ ಕಲಾವಿದರ ನಕಲ ಬಂಜಿಂಜು ನತ್ತಂದೆ ಪ್ರೊಡ್ಯೂಸರ್ ನಕಲ ಬಂಜಿ ಜಿಂಜುಜಿ ಪೂರಾ ಮೈನಸ್ ಡೇಲಿರು ಪ್ರೊಡ್ಯೂಸರ್ ನಕಲು. ಆಂಡಲ ತುಳು ಚಿತ್ರ ಒರಿಯೋಡು ಪನ್ಪುನ ಉದ್ದೇಶಗಳು ಮಾತೆರ್ಲ ಮಂತೊಂದುಲ್ಲೇರು. ಜಿತಪುನ ನಿಕುಲು ಸಪೋರ್ಟ್ ಮಲ್ಪೊಡು. ಎನ್ನ ಸಂವಾದ ಮನ್ಪೆರೆ ಬೈದಿನಿ. ಐತೊಟ್ಟಿಗೆ ಎಲ್ಲೇ ಮಟ್ಟೊಂಜಿ ಬೇನದ ಪಾತೆರ್ಲ ಪಂಡೆ. ಅವು ದಾಯಕ್ ಬೋಡದು ನಿಕ್ಲೇಡ್ದ ಆಪುಂಡು, ಎಂಕ್ಲೇಡ್ದ ಆಪುಜಿ. ಎಂಕುಲು ಸ್ಟೇಜ್ ನಿಂಜಿನಲ್ಲ ಪಾತಿರೊಳ್ಳಿ ಆಂಡ ಆ ಮೂಲೆ ಮೂಲೆಗೆ ಎತ್ತವನ ಕೆಲಸ ನಿಕ್ಲೆಗಿತ್ತಿನ. ಜೊತೆ ಎಂಗ್ಲ ಚಿತ್ರರಂಗನ ಒರಿಪಲೆ, ಎಂಗ್ಲ ರಂಗಭೂಮಿನ ಒರಿಪಲೆ.
ನೆಡ್ದುಂಬಿ ಏತೋ ತಂಡೋಲಿಗೆ ಸಪೋರ್ಟ್ ಮಾಡ್ತಾರೆ, ಏತೋ ಸಿನಿಮಾಗ್ಲ ಸಪೋರ್ಟ್ ಮಾಡ್ತಾರೆ. ಅಂಚಿನ ಎನ್ನಂಚಿನ ಕಲಾವಿದನ ಮುಲ್ಪ ಲೆತ್ತದು ಒಂಜಿ ಗೌರವಾರ್ಪಣೆ ಮಲ್ತದು ಎನ್ನೊಟ್ಟಿಗೆ ಪಾತೆರ್ನ ಒಂಜಿ ಅವಕಾಶ ಮಂತು ಕೊರಿಯರು. ಚಿತ್ರರಂಗದ ಬಗ್ಗೆ ಎಂಕಲ ತಮ್ಮ ಲಕ್ಷ್ಮಣರ ಮಸ್ತು ಬರೆತೇರು. ಏರಿಯರ್ ಕಲಾವಿದರು ವಾವ ರೀತಿಡ್ ವಾವ ರೀತಿಡ್ ಇಂಜಿನ ಒಂಜಿ ಈ ಸರ್ತಿ ಪುಸ್ತಕ ಬೈದ ಎಂಕಲ್ ಮಲ್ಲ ಮಲ್ತ ಮಲ್ಲ ಮಟ್ಟಡ್ ಬರೆತೇರು ಎಂಕಲ ತಮ್ಮ ಲಕ್ಷ್ಮಣ್. ಐಟ್ ಡೀಟೇಲ್ಸ್ ಗೊತ್ತಾಪುಂಡು, ತುಳು ಸಿನಿಮಾ ಎಂಚ ಬೈದನ್, ಎಂಚ ಐತ ಪರಿಸ್ಥಿತಿ, ವಾ ಕಲಾವಿದರ ಎಂಚುಂಡು, ಜೋಕುಲು ಮಾತ ತುಯರ್ನಾಡ ನಿಕಲ ಐತ ಬಗ್ಗೆ ಮಾತ ಗೊತ್ತಾಪುಂಡು. ಯಾನು ಇತ್ತ ಬೈದಿನಿ ನಿಕಂಡ ಸಂವಾದ ಮಲ್ಪೆರೆ ಎಂಡ ಕ್ವಶನ್ಸ್ ಕೇಳನೆ ದಯಪನ್ನಗ ಯಾನ್ ಹೆಚ್ಚಿನ ಪುರ ಎನ್ನ ಜೀವನ ಚರಿತ್ರೆಯನ್ನು, ಹೆಚ್ಚಿನ ಪುರ ಎನ್ನ ಅನುಭವವನ್ನು ಮಾತ ಮಾತಾ ಸೋಷಿಯಲ್ ಮೀಡಿಯಾಡ್ ಪಂತೆ. ಇದು ಪುನಗ ಕೂಡ ಎಂಚಿನ ಪನ್ಪುನಿ ಪನ್ಪುನಿ ಎಂಕಲ ಐಟ್ ಪಂತಿನ ಕೂಡ ಹೆಚ್ಚಾತನ ಅಂದ್ ಕಮ್ಮಿ ಆತನ ಅಂದ್ ಎಂಕಲ ಒಂಜಿ ನಮ್ಮದ ಅನ್ಬ್ಯಾಲೆನ್ಸಿಂಗ್ ಆಪುಂಡು. ಇದು ಪುನಃ ನಿಕುಲು ಕೇಳ್ನೆ ಕೇಳ್ನೆ ಕ್ಯಾನ್ ಉತ್ತರ ಕೊರ್ಪೆ. ನಮಸ್ಕಾರ.